ನೂರಕ್ಕೆ ನೂರು ನನಗೆ ಭರವಸೆ ಇದೆ. ಖಂಡಿತವಾಗ್ಲೂ ಇದರ ಒಂದು ಆ ಗ್ಯಾರಂಟಿಯ ಪ್ರಭಾವದಿಂದ ಈ ಬಾರಿ ನಮ್ಮನ್ನು congress ಪಕ್ಷ ಇಲ್ಲಿ ಖಂಡಿತವಾಗಿ ಗೆಲ್ಲುವಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಇದು ಯಾರದ್ದೂ ಭದ್ರಕೋಟೆಯೂ ಅಲ್ಲ. ನೀವು ತೊಂಬತ್ತೊಂದರಿಂದ ಇಲ್ಲಿ ಆಡಳಿತದಲ್ಲಿ ನಿಮ್ಮ ಎಂ ಪಿಗಳನ್ನು ಕೊಟ್ರಿ. ನೀವು ಧನಂಜಯ ಕುಮಾರ್ ಅವರಿದ್ದರು ಇಲ್ಲಿ, ಹಾಗೆಯೇ ಸದಾನಂದ ಗೌಡ್ರವರಿದ್ದರು, ನಳಿನ್ ಕುಮಾರ್ ಕಟೀಲ್ ಅವರಿದ್ದರು, ಬೇರೆ ಬೇರೆ ಜನ ಎಂ ಪಿಗಳನ್ನು ನೀವು ಬದಲಾವಣೆ ಮಾಡ್ತಾ ಬಂದ್ರಿ. ಆದರೆ ನೀವು ನಾವು ಇಂಥ ಒಂದು ಈ ಪ್ರಾಜೆಕ್ಟನ್ನು ಈ ಜಿಲ್ಲೆಗೆ ಕೊಟ್ಟಿದ್ದೇವೆ ಅಂತ ಎದೆ ತಟ್ಟಿ ಹೇಳುವಂಥ ಒಂದು ಪ್ರಾಜೆಕ್ಟ್ ಇದ್ದರೆ ನೀವು ಅದನ್ನು ನಮಗೆ ತೋರಿಸಿ ಅಂತ ನಾನು ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಬಹುಶಃ ಪದ್ಮರಾಜ್ ಇವತ್ತು ಜೀವನದಲ್ಲಿ ಏನಾದರೂ ಸಂಪಾದನೆ ಮಾಡಿದ್ದಾರಂದರೆ ಅದು ಜನಗಳ ಪ್ರೀತಿ ವಿಶ್ವಾಸ ಮಾತ್ರ. ನೋಡಿ, ನನಗೆ ನಾನು ರಾಜಕೀಯದಲ್ಲಿ ನಿಜವಾಗ್ಲೂ ಆಸಕ್ತಿ ಹೊಂದಿದ್ದವನಂತವನು ಅಲ್ಲ. ಯಾಕೆ ಅಂತ ಹೇಳಿದರೆ ರಾಜಕೀಯದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ನಾವು ನೋಡ್ತಾ ಇದ್ವು. ಆದರೆ ನನಗೊಂದು ಅನ್ನಿಸ್ತು, ನಾವು ನಮಗೆ ಒಂದು ದೇವರು ಏನೋ ಒಂದು ಸ್ವಲ್ಪ ಶಕ್ತಿ ಕೊಟ್ಟಿದ್ದಾರೆ, ಬಡವರ ಸೇವೆ ಮಾಡಬೇಕನ್ನುವಂಥ ಒಂದು ಶಕ್ತಿಯನ್ನು ಕೊಟ್ಟಿದ್ದಾರೆ. ಇಂಥ ಸಮಯದಲ್ಲಿ ನಾವು ಹಿಂದೆ ನಿಂತರೆ ಇದು ರಾಜಕೀಯ ಇದೇ ರೀತಿ ಮುಂದುವರಿಯುತ್ತೆ ಅಂತ. ರಾಜಕೀಯ ಯಾವುದರಲ್ಲಿ ಮಾಡಬೇಕು ಅಂತ ಇದ್ದರೆ, ಪದ್ಮರಾಜ್ ಇವತ್ತು ರಾಜಕೀಯಕ್ಕೆ ಬಂದಿದ್ದರೆ ಅದು ಯಾವ ಕಾರಣಕ್ಕೆ ಅಂದರೆ ಅಭಿವೃದ್ಧಿಯನ್ನು ಮಾತ್ರ, ಅಭಿವೃದ್ಧಿಯ ವಿಚಾರದಲ್ಲಿ ರಾಜಕೀಯ ಮಾಡಲಿಕ್ಕೆ ಬಂದಿದ್ದಾನೆ ಪದ್ಮರಾಜ್. ಏನಿದ್ರೂ ಬಡವರ, ಆರ್ಥಿಕವಾಗಿ ಹಿಂದುಳಿದ ಸಮಸ್ತ ವರ್ಗಗಳ, ಇಲ್ಲಿ ಜಾತಿ ಮತ ಧರ್ಮ ಇಲ್ಲ, ಆರ್ಥಿಕವಾಗಿ ಹಿಂದುಳಿದವರ ಏನು ಒಂದು ಕಣ್ಣೊರೆಸುವಂಥ ಕೆಲಸ ಮುಂದಿನ ದಿವಸಗಳಲ್ಲಿ ನಾನು ಮಾಡಲಿಕ್ಕೆ ಬಹಳಷ್ಟು ಉತ್ಸುಕನಾಗಿದ್ದೇನೆ. ಇದರಿಂದ ಒಂದು ರಾಜಕೀಯಕ್ಕೆ ಬಂದರೆ ಶಕ್ತಿ ಸಿಗುತ್ತೆ ಅನ್ನುವಂಥ ಒಂದು ಧೈರ್ಯದಿಂದ ನಾನು ಈ ರಾಜಕೀಯಕ್ಕೆ ಬಂದಿದ್ದೇನೆ. ಈ mangaluru ಅನ್ನುವಂಥ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳು ಇವತ್ತು ಸಾಮರಸ್ಯದ ವೈಭವದಿಂದ ಇಲ್ಲಿ ನಾವು ಎಲ್ಲರೂ ಬದುಕೊಂಡು ಬಂದಿದ್ದಂಥ ಒಂದು ನಾಡು. ಆದರೆ ಇಲ್ಲಿ ಕೆಲವು ವರ್ಷಗಳಿಂದ ಏನೆಲ್ಲ ಆಗ್ತಾ ಇದೆ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಿದೆ. ಇದರಿಂದ ನಾವು ಕೈಗಾರಿಕೆಗಳನ್ನು ಕಳೆದುಕೊಳ್ತಾ ಇದ್ದೇವೆ, ಅಭಿವೃದ್ಧಿ ಪೂರಕವಾದ ಕೆಲಸಗಳು ಇಲ್ಲಿ ನಡೀತಾ ಇಲ್ಲ. ಸುಮಾರು ಮೂವತ್ತು ಮೂವತ್ತ ಮೂರು ವರ್ಷಗಳಿಂದ ನೀವು ನೋಡ್ತಾ ಇದ್ದೀರಿ, congress ಪಕ್ಷ ಇಲ್ಲಿ ಎಂ ಪಿಗಳನ್ನು ಪಡೆದಿರುವಾಗ ಶ್ರೀನಿವಾಸ್ ಮಲ್ಯರಂತ ಅವರಿದ್ದರು. ನಾನು ಇವತ್ತು ಬಂದ ತಕ್ಷಣ ಹೋಗಿ ಅವರಿಗೆ ಹೂವಾರ ಒಂದು ಹೂವಿನ ಮಾಲೆಯನ್ನು ಹಾಕಿದೆವು, ಅತ್ಯಂತ ಗೌರವದಿಂದ ಈ ಕೆಲಸ ಮಾಡಿದೆವು. ಇವತ್ತು ನೀವು ಇಲ್ಲಿ ನಿಂತಿದ್ದೀರಿ, ಯೋಧರಿಗೆ ಬಂದು ನಾವು ಸಲ್ಯೂಟ್ ಹೊಡೆದೆವು ಇಲ್ಲಿ. ಯಾಕೆ ಅಂತ ಹೇಳಿದರೆ ಇವರು ನಮ್ಮ ದೇಶವನ್ನು ರಕ್ಷಣೆ ಮಾಡುವಂಥವ್ರು. ಶ್ರೀನಿವಾಸ್ ಮಲ್ಯ ಅಂತವರು, ಕೆ ಕೆ ಶೆಟ್ಟಿ ಅಂತವರು, ಜನಾರ್ದನ್ ಪೂಜಾರಿ ಅಂತವರು, ಅವರು ಈ ಜಿಲ್ಲೆಗೆ ಕೊಟ್ಟಂತಹ ಒಂದು ಪ್ರಾಜೆಕ್ಟ್ಗಳು ಏನಿದೆ ಇವತ್ತು ಏರ್ಪೋರ್ಟ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಎಮ್ ಆರ್ ಪಿ ಎಲ್ ಆಗಿರ್ಬೋದು, ಎಮ್ ಸಿ ಎಫ್ ಆಗಿರ್ಬೋದು, Kudremukh K O C L ಆಗಿರ್ಬೋದು, ಕೆ ಆರ್ ಇ ಸಿ ಆಗಿರ್ಬೋದು, ಈ ಒಂದು ಪ್ರತಿಯೊಂದು ಯೋಜನೆಗಳು ಇದು ಯಾವ ಕಾಲದಲ್ಲಿ ಬಂದಿದೆ ಅಂತ ಹೇಳಿದರೆ ಈ ಕ ಇಲ್ಲಿ ದಕ್ಷಿಣ ಕನ್ನಡದಲ್ಲಿ congress ಎಂ ಪಿ ಇರುವಂಥದ್ದು. ಇದನ್ನು ನಾವು ಎದೆ ತಟ್ಟಿ ಹೇಳ್ತೇವೆ, ನಾವು ನಿಮ್ಮಲ್ಲಿ ಪ್ರಶ್ನಿಸ್ತೇವೆ. ನೀವು ತೊಂಬತ್ತೊಂದರಿಂದ ಇಲ್ಲಿ ಆಡಳಿತದಲ್ಲಿ ನಿಮ್ಮ ಎಂ ಪಿಗಳನ್ನು ಕೊಟ್ಟರಿ. ನೀವು ಧನಂಜಯ ಕುಮಾರ್ ಅವರಿದ್ದರು ಇಲ್ಲಿ, ಹಾಗೆಯೇ ಸದಾನಂದ ಗೌಡ್ರವರಿದ್ದರು, ನಳಿನ್ ಕುಮಾರ್ ಕಟೀಲ್ ಅವರಿದ್ದರು, ಬೇರೆ ಬೇರೆ ಜನ ಎಂ ಪಿಗಳನ್ನು ನೀವು ಬದಲಾವಣೆ ಮಾಡ್ತಾ ಬಂದ್ರಿ. ಆದರೆ ನೀವು ನಾವು ಇಂಥ ಒಂದು ಈ ಪ್ರಾಜೆಕ್ಟನ್ನು ಈ ಜಿಲ್ಲೆಗೆ ಕೊಟ್ಟಿದ್ದೇವೆ ಅಂತ ಎದೆ ತಟ್ಟಿ ಹೇಳುವಂಥ ಒಂದು ಪ್ರಾಜೆಕ್ಟ್ ಇದ್ದರೆ ನೀವು ಅದನ್ನು ನಮಗೆ ತೋರಿಸಿ ಅಂತ ನಾನು ಈ ಹೊತ್ತಿನಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ನೂರಕ್ಕೆ ನೂರು ನನಗೆ ಭರವಸೆ ಇದೆ. ನಾವು ಜನರನ್ನು ನಮ್ಮ ಈಗ ಇವತ್ತು ನಾವು ನೋಡ್ತಾ ಇದ್ದೇವೆ, ಬೇರೆ ಬೇರೆ ಪಕ್ಷದಗಳು ಜನರ ಮುಂದೆ ಯಾವ ವಿಚಾರಗಳನ್ನು ಇಟ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ನಾವು ಬೇರೆ ಯಾವ ವಿಚಾರಗಳನ್ನು ಇಟ್ಕೊಂಡು ಹೋಗುವುದಿಲ್ಲ. congress ಪಕ್ಷ ಮಾಡಿದಂಥ ಕೆಲಸ ಕಾರ್ಯಗಳನ್ನು ಇವತ್ತು ಅವರು ಮನೆಯಲ್ಲಿ ಇವತ್ತು ಕೂಡ ಅದರ ಪ್ರಯೋಜನವನ್ನು ಪಡೀತಿದ್ದಾರೆ. ಆ ವಿಚಾರಗಳನ್ನು ನಾವು ಎದೆ ತಟ್ಟಿ ಹೇಳ್ಕೊಂಡು ನಾವು ಜನರ ಮುಂದೆ ಹೋಗ್ತೇವೆ. ಖಂಡಿತವಾಗ್ಲೂ ದೇವರು ಎಲ್ರಿಗೂ ಒಳ್ಳೆ ಬುದ್ಧಿ ಕೊಡ್ತಾರೆ. ಈ ಬಾರಿ ನಮ್ಮ congress ಪಕ್ಷದ ಕೈ ಹಿಡಿತಾರೆ ಅನ್ನುವಂಥ ಭರವಸೆ ನನಗಿದೆ. ಪ್ರಣಾಳಿಕೆಯಲ್ಲಿ ಈ ಒಂದು ಗ್ಯಾರಂಟಿಗಳ ಬಗ್ಗೆ ಹೇಳಿದಾಗ ವಿರೋಧ ಪಕ್ಷಗಳು ಅಪಹಾಸ್ಯ ಮಾಡಿದ್ರು, ಇದು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ, ಅದನ್ನು ಕಸದ ಬುಟ್ಟಿಗೆ ಹಾಕಿ ಬಕೆಟಿಗೆ ಹಾಕಿ ಅನ್ನುವಂಥ ಮಾತುಗಳನ್ನು ಹೇಳಿದ್ರು. ಆದರೆ ನಮ್ಮ ಪಕ್ಷದ ನಾಯಕರುಗಳು ಏನು ಹೇಳಿದ್ರು, ಕರ್ನಾಟಕದಲ್ಲಿ congress ಪಕ್ಷ ಅಧಿಕಾರಕ್ಕೆ ಬಂದ ಪಕ್ಷದಲ್ಲಿ ಪ್ರಥಮ ಕ್ಯಾಬಿನೆಟ್ನಲ್ಲೇ ನಾವು ಈ ಐದು ಗ್ಯಾರಂಟಿಗಳನ್ನು ನಾವು ನಾವು ಅನುಷ್ಠಾನಕ್ಕೆ ತರ್ತೇವೆ ಅನ್ನುವಂಥ ಮಾತನ್ನು ಹೇಳಿದರು. ಅದನ್ನು ಹೇಳಿದಂತೆ ಮಾಡಿಕೊಟ್ಟಂಥ ಸರ್ಕಾರ ಯಾವುದಿದ್ರೆ ಅದು ಕರ್ನಾಟಕದ congress ಪಕ್ಷ. ಇಲ್ಲಿ ಇದರ ಪ್ರತಿ ಇದರ ಒಂದು ಏನು ಇದರ ಬೆನಿಫಿಷರೀಸ್ ಯಾರಿದ್ದಾರೆ ಅಂದರೆ ಪ್ರತಿಯೊಂದು ಮನೆಯಲ್ಲಿದ್ದಾರೆ. ಒಂದು ಹೆಂಗಸರು, ಇವತ್ತು ಒಂದು ಕುಟುಂಬದಲ್ಲಿ ಮಹಿಳೆಯರು ಎಲ್ಲರೂ ಕೂಡ ಅನ್ಯೋನ್ಯವಾಗಿ ಬಾಳ್ಬೇಕಂತ ಇದ್ದರೆ ಈ ಒಂದು ಗ್ಯಾರಂಟಿ ಪ್ರತಿಯೊಬ್ಬರಿಗೂ ಇದು ಕಾರಣಕರ್ತ ಆಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಖಂಡಿತವಾಗ್ಲೂ ಇದನ್ನು ಮರೆಯುವುದಿಲ್ಲ. ಯಾಕಂತ ಹೇಳಿದರೆ ಒಂದು ಹೊತ್ತಿಗೆ ನಮಗೆ ಊಟ ಊಟಕ್ಕೆ ಇಲ್ಲದಾಗ ತೊಂದರೆ ಆದಾಗ ಇಂಥ ಯೋಜನೆಗಳು ಇವತ್ತು ಎಲ್ಲ ಯೋಜನೆಗಳು ಬಡವರ ಪಾಲಿಗಿರುವಂಥದ್ದು. ಇದನ್ನು ಜನಗಳು ಮನ ಮನ ಕಂಡಿದ್ದಾರೆ. ಖಂಡಿತವಾಗ್ಲೂ ಇದರ ಒಂದು ಆ ಗ್ಯಾರಂಟಿಯ ಪ್ರಭಾವದಿಂದ ಈ ಬಾರಿ ನಮ್ಮನ್ನು congress ಪಕ್ಷ ಇಲ್ಲಿ ಖಂಡಿತವಾಗಿ ಗೆಲುವಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ನಾವು ಯಾರೂ ಅರ್ಜಿ ಹಾಕಿ ಇಂಥ ಧರ್ಮದಲ್ಲಿ ಇಂಥ ಹುಟ್ಟಿಲ್ಲ. ಪ್ರತಿಯೊಂದು ಜಾತಿ ಧರ್ಮವನ್ನು ನಾವು ಗೌರವಿಸಿಕೊಂಡು ಮುನ್ನಡೆ ಮುನ್ನಡೆ ಮುನ್ ಮುನ್ನುಗ್ಗುವ. ಅದರ ನಂತರ ಈ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತು ಏನಿದೆ ಸಾಮರಸ್ಯಕ್ಕೆ ಒಂದು ಪೆಟ್ಟಿ ಇಲ್ಲಿ ಬಿದ್ದಿದೆ. ಇದರಿಂದ ಇಲ್ಲಿಗೆ ಕೈಗಾರಿಕೆಗಳು ಬರೋದ್ರಲ್ಲಿ ನಾವು ವಂಚಿತರಾಗಿದ್ದೇವೆ. ನಮ್ಮ ಮಕ್ಕಳಿಗೆ ಇಲ್ಲಿ ವಿದ್ಯಾವಂತರಾಗ್ತಾರೆ, ಆದರೆ ಅವರಿಗೆ ಉದ್ಯೋಗ ಬೇಕು ಅಂತಾದರೆ ಬೇರೆ ನಗರಗಳಿಗೆ ಅಥವಾ ಪರದೇಶಗಳಿಗೆ ಹೋಗಬೇಕಾಗಿದೆ. ಇದರಿಂದ ಯಾರು ತೊಂದರೆ ಅನುಭವಿಸ್ತಿದ್ದಾರೆ ಅಂದರೆ ಅವರ ವಯೋವೃದ್ಧ, ಅವರ ಪೇರೆಂಟ್ಸ್ಗಳು, ತಂದೆ ತಾಯಿಯಂದಿರು. ಆ ಮಕ್ಕಳನ್ನು ಅಷ್ಟು ಒಳ್ಳೆಯಲ್ಲಿ ಓದಿಸಿ ಅವರೊಟ್ಟಿಗೆ ಒಂದು ಜೀವನ ನಡೆಸಲಿಕ್ಕೆ ಪಾಪ ಅವರು ಅದರಿಂದ ವಂಚಿತರಾಗ್ತಾ ಇದ್ದಾರೆ. ಈ ಅಪ್ಪ ಮಕ್ಕಳು ಅವರು ಒಟ್ಟಿಗೆ ಬದುಕುವಂಥ ಒಂದು ಸನ್ನಿವೇಶ ಉಂಟಾಗಬೇಕಾದ್ರೆ ಇದರಿಂದ ಹೊರಗಡೆ ಬಂದು ನಾವು ಕೈಗಾರಿಕೆಗಳು ಇಲ್ಲಿ ಸ್ಥಾಪನೆ ಆಗಬೇಕು. ಅದರೊಟ್ಟಿಗೆ ನಮ್ಮ ವಿ ನಮ್ಮ ಹುಡು ಮಕ್ಕಳಿಗೆ ಇಲ್ಲಿ ಉದ್ಯೋಗ ಸಿಗುತ್ತೆ. ಎಲ್ಲರೂ ಕುಟುಂಬದಲ್ಲಿ ಒಟ್ಟಾಗಿ ಸಾಮರಸ್ಯದಿಂದ ಬಾಳುವಂಥ ಒಂದು ಸನ್ನಿವೇಶ ಇಲ್ಲಿ ಸೃಷ್ಟಿ ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿ ನಾವು ದುಡಿತೇವೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ನೋಡಿ, ಇದು ಈ ಭದ್ರಕೋಟೆ ಎಲ್ಲ ನೀವು ಹೇಳ್ತಾ ಇದ್ದೀರಿ, ಇದು ಯಾವ ಮಾತನ್ನು ನಾನು ಹೇಳ್ತಾ ಇಲ್ಲ. ಇದು ಯಾರದ್ದೂ ಭದ್ರಕೋಟೆಯೂ ಅಲ್ಲ. ಬಹುಶಃ ಪದ್ಮರಾಜ್ ಇವತ್ತು ಜೀವನದಲ್ಲಿ ಏನಾದರೂ ಸಂಪಾದನೆ ಮಾಡಿದ್ದಾರಂದ್ರೆ ಅದು ಜನಗಳ ಪ್ರೀತಿ ವಿಶ್ವಾಸ ಮಾತ್ರ. ಆದ್ರಿಂದ ಇದು ಯಾರ ಭದ್ರಕೋಟೆಯಲ್ಲ, ಮಾನವ ಧರ್ಮ ಅನ್ನೋದು ಏನಿದೆ, ಬ್ರಹ್ಮಶ್ರೀ ನಾರಾಯಣ ಗುರುಗಳು ಏನಿದ್ದಾರೆ, ಬಸವಣ್ಣನವರು ಏನಿದ್ದಾರೆ, ಅಂಬೇಡ್ಕರ್ ಅವರು ಏನಿದ್ದಾರೆ, ಪ್ರತಿಯೊಬ್ಬರ ಹಿತ ಚಿಂತನೆಗಳನ್ನು ನಾವು ಮುಂದಿಟ್ಕೊಂಡು ಜನರ ಹತ್ರ ಹೋಗ್ತೇವೆ.